ಕಾಪಥೇ ಪಥಿ ದುಃಖಾನಾಂ ಕಾಪಥಸ್ಥೇऽಪ್ಯಸಮ್ಮತಿಃ ಅಸಂಪೃಕ್ತಿರನುತ್ಕೀರ್ತಿರಮೂಢಾ ದೃಷ್ಟಿರುಚ್ಯತೆ.
ದುಃಖಾನಾಂ ದುಃಖಗಳಿಗೆ, ಪಥಿ ಮಾರ್ಗವಾದ, ಕಾಪಥೆ ಮಿಥ್ಯಾ ಮಾರ್ಗದಲ್ಲಿಯ, ಅಪಿ ಮತ್ತು, ಕಾಪಥಸ್ಥೇ ಕುಮಾರ್ಗದಲ್ಲಿರುವ, ಕಾಪಥೇ ಮಿಥ್ಯಾ ಮಾರ್ಗದಲ್ಲಿಯ, ಅಸಮ್ಮತಿ ಸಮ್ಮತಿಯನ್ನು ಕೊಡದಿರುವಿಕೆಯು, ಅಸಂಪೃಕ್ತಿ ಕಾಯದಿಂದ ಸಹಾಯವನ್ನು ಮಾಡದಿರುವಿಕೆಯು, ಅನುತ್ಕೀರ್ತಿ ವಚನದಿಂದ ಪ್ರಶಂಸಿಸದಿರುವಿಕೆಯು ಅಮೂಢದೃಷ್ಟಿ ಎಂಬ ನಾಲ್ಕನೇ ಅಂಗವೆಂದು ಉಚ್ಯತೆ ಹೇಳಲ್ಪಡುತ್ತದೆ. ಅಂದರೆ ಈ ಜೀವನು ಮಿಥ್ಯಾತ್ವನಾಮ ಕರ್ಮದ ಉದಯದಿಂದ ಅನಂತ ದುಃಖಗಳಿಗೆ ಕಾರಣವೂ ಚತುರ್ಗತಿ ಭ್ರಮಣರೂಪವೂ ಆದ ಸಂಸಾರದಲ್ಲಿ ತಿರುಗುತ್ತಾನೆ. ಯಥಾರ್ಥವೂ ಪೂರ್ವೋಕ್ತವಾದ ಗುಣಗಳು ಇಲ್ಲದಿರುವ ದೇವ ಗುರು ಶಾಸ್ತ್ರಗಳಲ್ಲಿ ಶ್ರದ್ಧೆಯನ್ನಿಡುವುದಕ್ಕೆ ಮಿಥ್ಯಾತ್ವವೆಂದು ಹೆಸರು. ಈ ರೀತಿಯಾದ ಮಿಥ್ಯಾತ್ವವನ್ನು ಮಿಥ್ಯಾಧರ್ಮಿಗಳನ್ನು ಮನವಚನಕಾಯಗಳಿಂದ ಸಮ್ಮತಿ ಪ್ರಶಂಸೆ ಸಹಾಯಗಳನ್ನು ಮಾಡದಿರುವುದಕ್ಕೆ ಅಮೂಢದೃಷ್ಟಿ ಅಂಗವೆಂದು ಹೆಸರು. ಈ ಅಂಗದಲ್ಲಿ ರೇವತಿ ಮಹಾರಾಣಿಯು ಪ್ರಸಿದ್ಧಿಯನ್ನು ಪಡೆದಿರುವಳು.